ಏಕಾದಶ ರುದ್ರರಲ್ಲಿ ಹತ್ತನೇ ರುದ್ರರು ಭುವಿಯಲ್ಲಿರುವ ಈ bhutarajaru. ಪಶ್ಚಿಮ ಸಮುದ್ರಕ್ಕೆ ಪ್ರಿಯಳಾದ ಈ ಶಾಲ್ಮಲಿ ನದಿಯು. ಹರಯೇ ನಮಃ. ಶ್ರೀ ವಾದಿರಾಜ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಶ್ರೀ ವಿಶ್ವಪ್ರಸನ್ನ ತೀರ್ಥ ಗುರುಭ್ಯೋ ನಮಃ. ಸರ್ವೇಭ್ಯೋ ನಮಃ.
ಈಗ ಎಲ್ಕೊಂತೀರಿ?
ಸೋದೆ ಸೋದೆ. ಅಸಂಖ್ಯ ಅಸಹ್ಯ ಪಾಪಗಳು ದಮನವಾಗುವ ಕ್ಷೇತ್ರ. ವನಸಿರಿಯ ನಡುವೆ ಪ್ರಶಾಂತವಾಗಿ ನೆಲೆಸಿರುವ ಸ್ಥಳ ಸೊಗಸಾದ ಈ sonda ಕ್ಷೇತ್ರ. ಸುಮಾರು ಸಾವಿರದ ಐನೂರ ಐವತ್ತೈದರಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ ಅರಸಪ್ಪ ನಾಯಕನು ಈ sonda ರಾಜ್ಯವನ್ನು ಸ್ಥಾಪಿಸ್ತಾರೆ. ಸ್ವಾದಿ, ಸೋಂದಕರ, ಸುಂಧ, ಸುಧಾಪುರ, sonda, ಸೋದೆ ಮೊದಲಾದ ನಾಮಗಳು ಈ ಕ್ಷೇತ್ರಕ್ಕಿದೆ. ಅಂತಹ sonda ಕ್ಷೇತ್ರದ ದರ್ಶನ ನಮ್ಮ
vishvadarshana ವಿಶ್ವ
ಚಾನಲ್ನಲ್ಲಿ. ಇಬ್ಬರು ಕೂತ್ಕೊಳ್ತೀರಾ? ಹಾಂ, ಒಂದು ಬ್ಯಾಗ್ ಕೊಡಿ. ಕಸದಿಂದ ರಸ ಎಂಬಂತೆ ತನ್ನಲ್ಲಿ ಮುಳುಗಿದ ಪಾಪಿಗಳನ್ನೂ ಸಜ್ಜನರಂತೆ ಮಾಡುವ ಗಂಗೆಯು ತನ್ನ ತಂದೆ ತಾಯಿ ಅಣ್ಣಂದಿರು ಸಂಭ್ರಮಿಸುವಂತಹ ಕೆಲಸವನ್ನು ಮಾಡಿದ್ದಾಳೆ. ಗಂಗಾ ಮಾಧ್ವಯತೆ ಕೀರ್ತಿ ಸ್ಥಾನ ಶ್ರೀ ಭೂಮನೋಹರಂ ಕೃತ್ವಾ ತ್ರಿವಿಕ್ರಮಂ ಚಕ್ರೆ ಪಿತೃಮಾತ್ರಗ್ರಜೋತ್ಸವಂ. ತ್ರಿವಿಕ್ರಮ ಪಾದ ನಖೋದ್ಭವಳಾದ ಗಂಗೆ ಶ್ರೀ ವಾದಿರಾಜರ ಕೀರ್ತಿಗೋಸ್ಕರನೋ ಏನೋ ತನ್ನ ತೀರವಾದ ಕಾಶಿ ಕ್ಷೇತ್ರದಲ್ಲಿದ್ದ ತ್ರಿವಿಕ್ರಮ ದೇವರನ್ನು ಸೋದೆಗೆ ಕಳುಹಿಸಿ ತಂದೆಯಾದ ತ್ರಿವಿಕ್ರಮ ದೇವರಿಗೆ ಹಾಗೂ ತಾಯಿಯರಾದ ಶ್ರೀದೇವಿ ಭೂದೇವಿಯರಿಗೆ ಮತ್ತು ಅಣ್ಣನಾದ ಶ್ರೀ ಮಧ್ವರೂಪಿ ವಾಯುದೇವರಿಗೂ ಸಂತೋಷವನ್ನುಂಟು ಮಾಡಿದಳು. ತ್ರಿವಿಕ್ರಮಂ ರಮ್ಯ ಗದಾರಿ ಶಂಖ ಸರೋಜಮಾಲಾ ಧರಮಿಂದು ವರ್ಣಂ ಮನೋಹರಾಂಗಂ ಯತಿವಾದಿರಾಜ ಪ್ರತಿಷ್ಠಿತಂ ನೋಮಿ ಸದಾ ಪ್ರಸನ್ನಂ. ಗದಾ ಚಕ್ರ ಶಂಖ ಪದ್ಮ ಅಕ್ಷಮಾಲೆಗಳನ್ನು ಧರಿಸಿರತಕ್ಕಂತಹ ಚಂದ್ರನಂತೆ ಮೈಬಣ್ಣವುಳ್ಳ ಚಂದವಾದ ಅಂಗಾಂಗಗಳುಳ್ಳ ಹಾಗೂ ಶ್ರೀ ವಾದಿರಾಜರಿಂದ ಪ್ರತಿಷ್ಠಾಪಿತನಾದ ಪ್ರಸನ್ನ ವದನದ ಶ್ರೀ ತ್ರಿವಿಕ್ರಮ ದೇವರನ್ನು ನಮಸ್ಕರಿಸುತ್ತೇನೆ ಎಂಬುದಾಗಿ ವಾದಿರಾಜರು ವರ್ಣಿಸ್ತಾ ಇದ್ದಾರೆ. ತ್ರಿವಿಕ್ರಮನ ಪ್ರತಿಷ್ಠಾಪನೆಯಿಂದ ವಾದಿರಾಜರು ಸಂತೋಷಗೊಂಡರು. ಭಕ್ತನ ಸಂತೋಷದಿಂದ ಭಕ್ತವತ್ಸಲ ರಮಾ ತ್ರಿವಿಕ್ರಮನೂ ಸಂತೋಷಗೊಂಡ. ತಂದೆ ತಾಯಿಯರ ಸಂತೋಷದಿಂದ ಮಗನಾದ ಮಧ್ವರೂಪಿ ವಾಯುದೇವರು ಸಂತೋಷಗೊಂಡರು. ಮಗನ ಸಂತೋಷವ ಕಂಡು ತಾಯಿಯರಾದ ಶ್ರೀದೇವಿ ಭೂದೇವಿಯರು ಸಂತೋಷಗೊಂಡರು ಎಂಬುದಾಗಿ ಹಿಂದಿನ ಶ್ಲೋಕಕ್ಕೆ ಅನ್ವಯ. ಇಂತಹ ಸೋದೆ ಬೆಂಗಳೂರಿನಿಂದ ನಾಲ್ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ರಸ್ತೆ ಕಾಮಗಾರಿ ಸ್ವಲ್ಪ ಪ್ರಗತಿಯಲ್ಲಿದೆ.
ಹಾರ್ಕೊಂಡೋಗಿ ಗಟ್ಟಿ ಗಡಕ.
ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೋ ಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ವಾದಿರಾಜರ ಮಹಿಮೆ ಅಸಂಖ್ಯಾಕವಾದದ್ದು, ಜಗತ್ಪ್ರಸಿದ್ಧವಾದದ್ದು. ಹೇಳ್ತಾ ಹೋದ್ರೆ ಮುಗಿಯದ ಅಧ್ಯಾಯ, ಕೇಳಿದಷ್ಟೂ ತಣಿಯದ ಕುತೂಹಲ.
ಸೋದೆಯ ಸಮೀಪದಲ್ಲಿಯೇ ಪುರಾಣ ಪ್ರಸಿದ್ಧವಾದ ಶಾಲ್ಮಲಿ ನದಿ ಇದ್ದು ಅದನ್ನು vadirajaru ನದೀ ಮುದೇ ಸ್ತ್ವಿಯಂ ಪ್ರತ್ಯಂಗ್ ನದೀನ ಹೃದಯಂಗಮ ಗಂಗೋತ್ತುಂಗಾ ದೃಶ್ಯತೇದ್ಧ ರಮ್ಯಾಷ್ಟಮ್ಯಾಂ ಯದಂಭಸಿ ಭರ್ತೃರಗ್ರೆ ಸ್ವಲಾವಣ್ಯ ವಿಸ್ತೃತೇತರ ವಿವೇಕಿನೀಂ ಸ್ವಾಸೇವಿತಾಂ ಸಖೀಮೇತಾಂ ಸರ್ವಸೇವ್ಯಾಂ ಕರೋತಿ ಸಾ ಎಂಬುದಾಗಿ ವರ್ಣಿಸ್ತಾ ಇದ್ದಾರೆ. ಶಾಲ್ಮಲಿ ನದಿ ಪಶ್ಚಿಮ ಸಮುದ್ರವನ್ನು ಸೇರುವ ಸ್ಥಳದಲ್ಲಿ ಗಂಗಾಷ್ಟಮಿಯ ದಿವಸ ಅಂದ್ರೆ ಭಾದ್ರಪದ ಶುಕ್ಲ ಅಷ್ಟಮಿಯ ದಿವಸ ಗಂಗೆಯ ಸಾನ್ನಿಧ್ಯ ಹೆಚ್ಚಿರುತ್ತದೆ. ಆ ಕಾರಣದಿಂದಲೇ ಆ ಸ್ಥಳದಲ್ಲಿ ನದಿಯ ನೀರು ಅತ್ಯಂತ ಬಿಳಿಯದ್ದಾಗಿಯೂ ಅತ್ಯಂತ ಸಿಹಿಯಾಗಿಯೂ ಇರುತ್ತದೆ. ಅದನ್ನಿಟ್ಟುಕೊಂಡು ವಾದಿರಾಜರು ವರ್ಣಿಸ್ತಾ ಇದ್ದಾರೆ. ಪಶ್ಚಿಮ ಸಮುದ್ರಕ್ಕೆ ಪ್ರಿಯಳಾದ ಈ ಶಾಲ್ಮಲಿ ನದಿಯು ನಮಗೆ ಪ್ರಿಯವನ್ನುಂಟು ಮಾಡಲಿ. ಹಾಗೆಯೇ ಪತ್ನಿಯೆನಿಸಿಕೊಂಡವಳು ಸ್ವರೂಪ ಲಾವಣ್ಯದ ಮದದಿಂದ ಮೆರೆಯುತ್ತಿರಲು ಅವಳ ಸಖಿ ಬುದ್ಧಿವಾದ ಹೇಳಿ ಸರಿದಾರಿಗೆ ತಂದು ಎಲ್ಲರೂ ಪ್ರಶಂಸಿಸುವಂತೆ ಮಾಡುತ್ತಾಳೆ. ಹಾಗೆಯೇ ಸಂಗಮ ಸ್ಥಳದಲ್ಲಿ ಶಾಲ್ಮಲಿ ನದಿ ಉಪ್ಪಾಗಿದ್ದು ಯಾರೂ ಅದನ್ನು ಸೇವಿಸದೇ ಇದ್ದಾಗ ಗಂಗಾಷ್ಟಮಿಯ ದಿವಸ ಗಂಗೆಯು ಬಂದು ನದಿಯನ್ನು ಸಿಹಿ ನೀರನ್ನಾಗಿ ಮಾಡುತ್ತಾಳೆ. ಹಾಗೆ ಸಂಗಮ ಸ್ಥಳದಲ್ಲಿ ಎಲ್ಲರೂ ಆ ನದಿಯನ್ನು ಸೇವಿಸುವಂತೆ ಮಾಡುತ್ತಾಳೆ. ಹೀಗೆ ಗಂಗೆಯ ಸನ್ನಿಧಾನವುಳ್ಳ ಶಾಲ್ಮಲಿ ನದಿಯು ನಮ್ಮ ಕಷ್ಟಕ್ಕೆ ಕಷಾಯವಾಗಲಿ ಎಂದು ಶ್ರೀ ವಾದಿರಾಜರು ವರ್ಣಿಸ್ತಾ ಇದ್ದಾರೆ. ಶಾಲ್ಮಲಿ ನದಿ ತೀರದ ವನದಲ್ಲಿ ಶ್ರೀ ವಾದಿರಾಜರು ಅನೇಕ ವರ್ಷಗಳ ಕಾಲ ತಪಸ್ಸನ್ನಾಚರಿಸಿದರು. ಅದುವೇ ಈಗ ತಪೋವನವೆಂದು ಪ್ರಸಿದ್ಧವಾಗಿದೆ. ಪ್ರಕೃತಿಯ ಸೌಂದರ್ಯ, ಹಕ್ಕಿಗಳ ಕಲರವ, ತಂಗಾಳಿಯ ಆನಂದ ನಿಮ್ಮನ್ನು ಬೇರೊಂದು ಲೋಕಕ್ಕೆ ಕೊಂಡೊಯ್ಯುತ್ತದೆ. ಒಂದು ವೇಳೆ ನಿಮಗೆ ಆಯಾಸವಾದರೂ ಮರಗಿಡಗಳೇ ನಿಮ್ಮ ಆಯಾಸವನ್ನು ಪರಿಹರಿಸಲು ತೂಗುಯ್ಯಾಲೆಯನ್ನೂ ನಿರ್ಮಿಸಿದೆ. ಸೋದೆ ರಾಜ್ಯದ ರಾಜನಾಗಿದ್ದ ಹಾಗೂ ಶ್ರೀ ವಾದಿರಾಜರ ಪರಮಭಕ್ತನಾಗಿದ್ದ ಅರಸಪ್ಪ ನಾಯಕನು ಒಮ್ಮೆ ಶತ್ರುಗಳಿಂದ ಪರಾಜಿತನಾಗಿ ಈ ತಪೋವನದಲ್ಲಿ ತಪಸ್ಸಿನಲ್ಲಿ ನಿರತರಾದಂತಹ ಶ್ರೀ ವಾದಿರಾಜರನ್ನು ಶರಣು ಹೊಂದುತ್ತಾನೆ. ಆಗ ವಾದಿರಾಜರು ಇವನನ್ನು ಅನುಗ್ರಹಿಸಿ ಕಳುಹಿಸುತ್ತಾರೆ. ಇದರಿಂದ ಆ ಅರಸಪ್ಪ ನಾಯಕನು ಶತ್ರುಗಳನ್ನು ಸೋಲಿಸಿ ಪುನಃ ರಾಜ್ಯವನ್ನು ಮರಳಿ ಪಡೆಯುತ್ತಾನೆ ಎಂಬುದಾಗಿ ಐತಿಹ್ಯ. ಶ್ರೀ ವಾದಿರಾಜರ ಪ್ರಶಿಷ್ಯರಾಗಿದ್ದ ಹಾಗೂ ತಪಸ್ವಿಗಳೂ ಆಗಿದ್ದ ಶ್ರೀ ವೇದನಿಧಿ ತೀರ್ಥರು ಈ ತಪೋಭೂಮಿಯಲ್ಲಿ ಹಯಗ್ರೀವ ದೇವರನ್ನೂ ಸೇರಿದಂತೆ ಹಲವು ಕೆತ್ತನೆಗಳನ್ನು ಮೂಡಿಸಿದ್ದಾರೆ.
मेन कॉज क्या है, फ्रॉम वेयर it started, कैसे आई बीमारी।
ಏಕಾದಶ ರುದ್ರರಲ್ಲಿ ಹತ್ತನೇ ರುದ್ರರು ಭುವಿಯಲ್ಲಿರುವ ಈ bhutarajaru. ಇವರು ಮುಂದಿನ ಕಲ್ಪದಲ್ಲಿ ಮಹದೇವ ರುದ್ರ ಪದವಿಯನ್ನು ಹೊಂದುತ್ತಾರೆ. ವಾದಿರಾಜರ ಶ್ರೇಷ್ಠ ಸೇವಕರಾದಂತಹ ಇವರು sonda ಕ್ಷೇತ್ರದ ಕ್ಷೇತ್ರಪಾಲಕರಾಗಿದ್ದಾರೆ. ವಿಶೇಷ ದಿನಗಳನ್ನು ಹೊರತುಪಡಿಸಿ ಪ್ರತಿದಿನವೂ ಇವರಿಗೆ ಬಲಿಪೂಜೆಯು ನಡೆಯುತ್ತದೆ.
ಶ್ರೀಮಠದ ಹಲವು ಯತಿಗಳ ಮೂಲ ವೃಂದಾವನಗಳ ಜೊತೆಗೆ ವಿದ್ಯಾನಿಧಿ ತೀರ್ಥರು ಪ್ರತಿಷ್ಠಾಪಿಸಿದ ಸರ್ಪದ ಪ್ರತೀಕವನ್ನು ಇಲ್ಲಿ ಕಾಣಬಹುದು.
ಹುಷಾರಣ್ಣ.
ಇನ್ನು ಭಾವಿ ಸಮೀರರಾದ ಶ್ರೀ ವಾದಿರಾಜರ ಜೀವನ ಚರಿತ್ರೆ, ಅವರ ಕೃತಿಗಳು, ಅವರ ಮಹಿಮೆಗಳು ಮತ್ತು ಭಾವಿ ರುದ್ರರಾದ ಶ್ರೀ ಭೂತರಾಜರ ಜೀವನ ಚರಿತ್ರೆ, ಅವರ ಮಹಿಮೆಗಳು ಮತ್ತು ಭಾವಿ ಗರುಡರಾದ ಶ್ರೀ ವೇದನಿಧಿ ತೀರ್ಥರ ಜೀವನ ಚರಿತ್ರೆ, ಅವರ ಮಹಿಮೆಗಳು, ಹೀಗೆ ವಿಷಯಗಳು ಸಾಗರದಷ್ಟಿವೆ. ಅದರಲ್ಲಿ ಪುಟ್ಟ ಮಗುವಿನ ಕೈ ಬೊಗಸೆಯಷ್ಟು ವಿಷಯವನ್ನು ಮಾತ್ರ ನಾನು ಸ್ವೀಕರಿಸಿದ್ದೇನೆ. ಆದರೆ ನನ್ನ ಮಂಕುಬುದ್ಧಿಯ ದೆಸೆಯಿಂದ ಕೈ ಬೊಗಸೆಯಷ್ಟಿದ್ದ ವಿಷಯವನ್ನು ನಿಮ್ಮ ಬಳಿಗೆ ತರುವಾಗ ಹನಿಯಷ್ಟಾಗಿ ಬಿಟ್ಟಿದೆ. ಆ ಹನಿ ವಿಷಯವನ್ನು ಹರಿಗೆ ಅರ್ಪಿಸುವೆ ಮತ್ತು ದರ್ಶನ ಕಾರ್ಯ ದರ್ಶಿತ ಕಾರ್ಯವನ್ನೂ ಕೃಷ್ಣನಿಗೆ ಅರ್ಪಿಸುವೆ. ಶ್ರೀಕೃಷ್ಣ ಅರ್ಪಿತಮಸ್ತು.